ಫುಲ್ ಇಮೋಷನಲ್ ಆಗ್ತಾ ಇದ್ದೀನಿ ನಾನು, ಅಳುನೆ ಬರ್ತಾ ಉಂಟು. ಅವನು USA ಅವನದೊಂದು ಕಂಪನಿ ಇದೆ. ಹೀಗೆ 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 ಮಾಡಿ, ಹೀಗೆ ಹೀಗೆ ಮಾಡಿ.
ಈಗ
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಈಗ ಗುಡ್ ಮಾರ್ನಿಂಗ್ ಅಲ್ಲ, ಗುಡ್ ಆಫ್ಟರ್ನೂನ್ ಆಯಿತು. ಬೆಳಿಗ್ಗೆಯಿಂದ ನಾನು ಫುಲ್ ಬ್ಯುಸಿಯಾಗಿದ್ದೆ, ವಿಡಿಯೋ ಅದು ಇದು ಅಂತ ಹೇಳಿ. ಇವಾಗಷ್ಟೇ ಬೆಳಿಗ್ಗೆ ಏನು ತಿನ್ನಲಿಲ್ಲ, ಒಂದು ಬ್ಲ್ಯಾಕ್ ಕಾಫಿ ಕುಡ್ದಿದ್ದಷ್ಟೇ ಅಲ್ಲ, ಮತ್ತೆ ಏನು ತಿನ್ನಲಿಲ್ಲ. ಈಗ ಹಸಿವಾಗ್ತಾ ಉಂಟು ಜೋರು, ಅದಕ್ಕೆ ಬಂದೆ. ಬರುವಾಗ ನನ್ನ ಹಸ್ಬೆಂಡ್ ಮೊಟ್ಟೆ ಅನ್ನೋದು ನನಗೆ ಹಾಫು ಮೊಟ್ಟೆ ಬಾಯ್ಲ್ ಆಗುತ್ತಲ್ಲ, ಅದು ಇಷ್ಟ, ಹಾಗೆ ಅದನ್ನೇ ಇಟ್ಟಿದ್ದಾರೆ, ಅದೇ ತಿನ್ನೋಣ ಅಂತೇಳಿ. ಮತ್ತು ಮಾವಿನ ಸಾರು ಉಂಟು, ಮತ್ತು ಸ್ವಲ್ಪ ಇಡ್ಲಿ ಉಂಟು, ಚಟ್ನಿ ಉಂಟು. ನೋಡೋದು ಹಸಿವಾಗಿದೆ, ಏನಾದರೂ ತಿನ್ನೋದು ಈಗ. ಮತ್ತು ಇವತ್ತು ಫುಲ್ ಡೇ ಇದ್ದೀನಿ ನಾನು ನಿಮ್ಮ ಜೊತೆ. ಸುಮಾರು ಕೆಲಸ ಆಗಲಿಕ್ಕುಂಟು, ಸುಮಾರು ಮಾತಾಡಲಿಕ್ಕುಂಟು, ಒಳ್ಳೆ ಒಳ್ಳೆದೆಲ್ಲ ಆಗಲಿಕ್ಕುಂಟು. ಹಾಗಾಗಿ ಎಂಡ್ ತನಕ ನನ್ನ ಜೊತೆ ಇರಿ. ಓಕೆ ಓಕೆ, 2 ಮೊಟ್ಟೆನಾ ನನಗೆ?
ಹಾಂ,
ಜಾಸ್ತಿ ಆಗೋದಿಲ್ವಾ?
ಇಲ್ಲ, ಪ್ರೋಟೀನ್ ಎಲ್ಲ ಪರವಾಗಿಲ್ಲ.
ಹ್ಞೂ ಓಕೆ, ತಿನ್ನನ್ವಾ? ನೀವು ತಿನ್ನಿ ಬನ್ನಿ.
ನಾನು ಬರ್ತೀನಿ.
ಹ್ಞೂ ಓಕೆ, ಇವಾಗ ಶೂಟಿಂಗ್ಗೆ ರೆಡಿ ಆಗ್ತಾ ಇದ್ದೀನಿ ನಾನು. ನನ್ನೊಂದು ಮೇಕಪ್ ಇದು ಶೂಟಿಂಗ್ ಮಾಡ್ತಾ ಇದ್ದೀನಿ ರೀಲ್ಸಿಗೆ. ಹಾಗೆಯೇ ರೀಲ್ಸಿಗೆ ಕೆಲವು ಇದಕ್ಕೆ ಕೂಡ ನಂದು ಮತ್ತು ಹಸ್ಬೆಂಡಿದ್ದು ಹಾಗೆ ಶೂಟ್ ಮಾಡ್ತಾ ಇದ್ವಿ. ಹಾಗೆ ನಾನು ಹೊಸತೊಂದು ಸೀರೆ ತರಿಸಿದ್ದೆ, ಬೈ ಮಾಡಿದ್ದೆ ನಾನು. ಆ ಸಲ ನಾನು ಹೇಳಿದೆ ನೋಡಿ, ಅರಶಿನ ಅಂತ ಹೇಳಿ ಒಂದು ಪೇಜಿಂದ. ಈ ಸಲ ನಾನು ಬೈ ಮಾಡಿದ್ದೆ ನೋಡ್ಕೊಂಡವರದ್ದು, ಹಾಗೆ ಅದನ್ನೇ ಉಡ್ತಾ ಇದ್ದೀನಿ ಹೊಸ ಸೀರೆನೇ. ನಿಮಗೂ ಬೇಕಿದ್ರೆ ತೋರಿಸ್ತೀನಿ ಆ ಸೀರೆ, ಹಾಗೂ ಅದರಲ್ಲಿ ರೀಲ್ಸ್ ಎಲ್ಲ ಹಾಕ್ತೀನಿ ನಾನು, ಅದನ್ನು ನೀವು ನೋಡಿ.
ಸಖಿಯೇ ಸಖಿಯೇ ನೀ ಶುರು ಮಾಡು ನನ್ನ ಕಾಡಲು, ನಿನ್ನ ನಗುವೇ ನನ್ನ ಎದೆಯೊಳಗೆ ಸರಿಗಮವು. ಸಖಿಯೇ ಸಖಿಯೇ ನೀ ಶುರು ಮಾಡು ನನ್ನ ಕಾಡಲು.
ಸೀರೆ ಎಲ್ಲ ಹುಟ್ಟಿದ್ದೀನಿ ನಾನು ನೋಡಿ, ಇದು ತುಂಬ ಚೆನ್ನಾಗಿದೆ ಮಾತ್ರ, ಸಾಫ್ಟ್ ಇದೆ, ತುಂಬ ಚೆನ್ನಾಗಿದೆ ಸೀರೆ. ಬ್ಲೌಸ್ ಕೂಡ ತುಂಬ ಚೆನ್ನಾಗಾಗಿದೆ, ನೋಡ್ಬೋದು. ಓಕೆ, ಇವಾಗ ಸ್ಟಾರ್ಟ್ ಮಾಡ್ತೀವಿ ನಾವು ರೀಲ್ಸನ್ನು. ಹೀಗೆ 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 ಮಾಡಿ, ಹೀಗೆ ಹೀಗೆ ಮಾಡಿ, ಹೀಗೆ ಆಯ್ತಾ?
ಈಗ
ಮನಸ್ಸು ತರ ತರ ಹಠ ಮಾಡಿ
ತರ ತರ ಹಠ ಮಾಡಿ ಎಲ್ಲಿ?
ಹಾಗೆ
ಬಾಂಗ್ ಪಟಿಂಗೆಲ್ಲೋ.
ತರ ರಾಂಗ್ ಆಯಿತು. ಹೀಗೆ
ಬಾಂಗ್ ಪಟಿಂಗೆಲ್ಲೋ. ಬಾಂಗ್.
ಅದು ಎಲ್ಲೆಲ್ಲಿ ಹೋಗುತ್ತೆ.
ಆಗದಿಂದ ಅದೆಲ್ಲೆಲ್ಲಿ ಹೋಗುತ್ತೆ.
ಈಗ ಭಾಷೆ ಇಲ್ಲ. ಮನಸ್ಸು ತರ ತರ ಹಠ ಮಾಡಿ ನಿನ್ನ ನೋಡಿ.
ತರ ತರ ಹಠ ಮಾಡಿ ನಿನ್ನ ನಿನ್ನ ಸೇರಿದೆ ಹಾಗೆ.
ಹಾಗೆ.
ಓಕೆ, ಇನ್ನು ಸ್ವಲ್ಪ ಉಂಟು, ಆಯಿತು. ಮತ್ತೆ ಸಾಕಾಯ್ತಲ್ಲ, ಕತ್ಲೆ ಆಯಿತು ನಮಗೆ,
ನಮ್ದು ಯಾವ ಸೂರ್ಯನ ಕಿರಣ ಇರುತ್ತೆ, ಮತ್ತೆ ಕತ್ಲಾಗತ್ತೆ.
ಮತ್ತೆ ಕತ್ಲೆ ಆಗುತ್ತೆ.
ನಾವು ಸ್ಟಾರ್ಟ್ ಮಾಡಲಿ ಯಾವಾಗಲೂ 5, 5:30 ಆಗುತ್ತೆ ಆ ಟೈಮಿಗೆ ಯಾವಾಗಲೂ.
ಹಾಂ, ಇದೆಲ್ಲ ಆಯಿತು. ಕೊನೆಗೆ ಲೇಟ್ ಆಯಿತು. ಇನ್ನು ಅಮ್ಮ ಚಿಕನ್ ಮಾಡಿದ್ದಾರೆ ಇವತ್ತು, ಅಮ್ಮ ಮಾಡಿದರು ಇವತ್ತು ಚಿಕನ್.
ಪುಳಿ ಮುಂಚಿ
ನನಗೆ ಇಲ್ಲಿ ಇದಿತ್ತಲ್ವ, ಹಾಗೆ ಅವರು ಮಾಡಿದ್ದಾರೆ ಪಾಪ. ಆಯ್ತಮ್ಮ ಪುಳಿ ಮುಂಚಿ?
ಹ್ಞೂ, ಆಗಾಗಿದೆ.
ಹಾಂ, ಹಾಗಾಗಿದಾ?
ಆಗಾಗಿದೆ. ಹ್ಞೂ, ಅದು ಗೊತ್ತಿಲ್ಲ ನನಗೆ.
ಚೆನ್ನಾಗಾಯ್ತಾ?
ಟೇಸ್ಟ್ ನೋಡ್ಲಿಲ್ವಾ?
ಮಾಡಿ ನಾನು ಅದು ನನಗೆ ಎಂತ ಅಂತ ಗೊತ್ತಾಗಲಿಲ್ಲ. ಚಪ್ಪೆ ಚಪ್ಪೆ ಆಗ್ತದೆ.
ವಾ, ಮತ್ತೆಂತ ಮಾಡೋದು ಹಾಗಾದ್ರೆ?
ಕಾಲು ನೋವಾಯ್ತು.
ಖಾರ ಅಲ್ಲ, ಅದು ಕಾಶ್ಮೀರಿ ಮೆಣಸಲ್ಲ, ಅದು ಖಾರ ಇಲ್ಲ ಅಲ್ಲ.
ರಜು, ಅದು ಲೈಟ್ ಆನ್ ಮಾಡಬೇಕು, ಸ್ಟ್ರೀಟ್ ಲೈಟ್.
ಚೆನ್ನಾಗಿದೆ ಅಮ್ಮ ಸೀರೆ.
ಹ್ಞೂ
ನೀವು ಇಡಿ ಒಮ್ಮೆ.
ಹ್ಞೂ,
ಹ್ಞೂ.
ಈ ಕಲರ್ ಬ್ಲೌಸ್ ಬೇಕು, ಗ್ರೀನ್ ಕಲರ್.
ಏ ಲೈಟ್ ಆನ್ ಮಾಡಬೇಕಿತ್ತಿದ್ದು, ಯಾಕೆ ಲೈಟ್ ಆನ್ ಮಾಡಲಿಲ್ಲ? ಹೋಗುವ.
ಎಂತಮ್ಮ?
ನನಗೆ ಫುಲ್ ಇಮೋಷನಲ್ ಆಗ್ತಾ ಇದ್ದೀನಿ ನಾನು, ಅಳುನೇ ಬರ್ತಾ ಉಂಟು ಯೋಚನೆ ಮಾಡುವಾಗ, ಹಾಗೂ ಫುಲ್ ಗೂಸ್ ಬಂಪ್ಸ್ ಬರ್ತಾ ಉಂಟು ನನಗೆ. ಯಾಕಂದರೆ ಫೈನಲಿ ನನ್ನ ಪ್ರಾಡಕ್ಟ್ ರೆಡಿಯಾಗಿದೆ. ನಾನು ಎಷ್ಟು ಟೈಮಿಂದ ನಿಮ್ಮ ಜೊತೆ ಹೇಳ್ತಾ ಇದ್ದೆ, ನನ್ನೊಂದು ಸ್ಕಿನ್ ಕೇರ್ ಪ್ರಾಡಕ್ಟ್ ಮಾಡಲಿಕ್ಕುಂಟು ನನಗೆ, ಎಲ್ಲರಿಗೂ ಯೂಸ್ ಆಗುವಂಥದ್ದು, ಯಾರಿಗೂ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಬರಬಾರ್ದು ಅಂಥ ಸ್ಕಿನ್ ಕೇರ್ ಪ್ರಾಡಕ್ಟ್ ಮಾಡಬೇಕಂತ ಹೇಳಿ ಒಂದು ದೊಡ್ಡ ಆಸೆ ಇತ್ತು. ಫೈನಲಿ ಅದು ಇವಾಗ ರೆಡಿಯಾಗಿದೆ ನಂದು. ಹಾಗೂ ಇದನ್ನು ನನ್ನ ಮೇಲೇ ನಾನು ಟೆಸ್ಟ್ ಮಾಡಿ ಕೂಡ ನೋಡಿದೆ. ನಾನು ಹೇಳ್ತಾ ಇದ್ದೆ ನಿಮಗೆ ಸುಮಾರು ದಿನದಿಂದ ಇದರ ಬಗ್ಗೆ. ನನ್ನ ಸ್ಕಿನ್ ನೋಡಿ ಯಾವ ರೀತಿ ಬಂದಿದೆ ನೀವೇ ನೋಡ್ಬೋದು, ನಿಮ್ಮ ಕಣ್ಣ ಮುಂದೆ ಉಂಟು. ಎಷ್ಟು ಜನ ಪರ್ಸನಲಿ ನೀವು ನನಗೆ ಮೀಟ್ ಆಗಿದ್ದೀರಾ, ನೀವು ನೋಡಿದ್ದೀರಾ ನನ್ನ ಸ್ಕಿನ್ನನ್ನು. ನಾನು ಯಾವುದೇ ರೀತಿಯಲ್ಲಿ ಇದರಲ್ಲಿ ನಿಮಗೆ ಸುಳ್ಳು ಹೇಳ್ತಾ ಇಲ್ಲ ಅಥವಾ ಏನು ಕೂಡ ಫಿಲ್ಟರ್ ಹಾಕಿ ಅದೆಲ್ಲ ನನಗೆ ಅಭ್ಯಾಸನೇ ಇಲ್ಲ. ಹಾಗಾಗಿ ಫೈನಲಿ ನನ್ನ ಪ್ರಾಡಕ್ಟ್ ನನ್ನ ಕೈಯಲ್ಲಿದೆ. ಅದು ನನಗೆ ಒಂಥರ ಖುಷಿ, ಏನಂತ ಹೇಳಿ ಹೇಳಲಿಕ್ಕೆ ಆಗ್ತಾ ಇಲ್ಲ ನನಗೆ. ಎಷ್ಟು ದಿನದಿಂದ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು, ಯಾಕೆಂದರೆ ಇದು ಬಂದು ಉಂಟು ನೋಡಿ, ತುಂಬ ದಿನ ಆಯಿತು, 2 ತಿಂಗಳು ಜಾಸ್ತಿನೇ ಆಯ್ತಾ ಅಂತ ಹೇಳಿ ಅಲ್ಲಿ ಬಿದ್ದಿದೆ ನನ್ನ ಪ್ರಾಡಕ್ಟ್ ಬಂದು ಇಷ್ಟು. ಆದರೂ ನಾನು ಅದನ್ನು ತಕ್ಷಣ ಬಂತು ಪ್ರಾಡಕ್ಟು, ಇನ್ನು ಸೇಲ್ ಮಾಡುದೆ ಅಂತ ಹೇಳಿ ನಾನು ಮಾಡಲಿಲ್ಲ. ನಾನೇನು ಮಾಡಿದೆ, ಫಸ್ಟಿಗೆ ನಾನು ಟ್ರೈ ಮಾಡಿದೆ. ಇದನ್ನು ಟ್ರೈ ಮಾಡಿ ಒಳ್ಳೆ ರಿಸಲ್ಟ್ ಬಂತು ನನಗೆ. ಬಂದ ಮೇಲೇ ಇದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಮೇನಾಗಿ ನಾನು ಇದನ್ನು ಮಾಡಿದ್ದೆ ಒಂದು ಫೇಸಲ್ಲಿ ಒಳ್ಳೆ ಗ್ಲೋ ಬರಲಿಕ್ಕೆ, ಏನೇ ನಮ್ಮದು ಕಲೆ ಅದೆಲ್ಲ ಇದರೆಲ್ಲ ಫೇಡ್ ಆಗಿ ಹೋಗಲಿಕ್ಕೆ, ಒಳ್ಳೆ ನಮ್ಮದು ಬೇಬಿ ಸ್ಕಿನ್ ಯಾವ ರೀತಿ ಇತ್ತು ನೋಡಿ ನಾವು ಹುಟ್ಟುವಾಗ, ಆ ಸ್ಕಿನ್ ಬರಬೇಕಂತಲೇ ನಾನು ಈ ಒಂದು ಪ್ರಾಡಕ್ಟನ್ನು ಮಾಡಿಸಿದ್ದು. ಹಾಗೂ ನೆಕ್ಸ್ಟ್ ಇನ್ನೊಂದೇನು ಗೊತ್ತುಂಟಾ, ನಾವು ಗೊತ್ತುಂಟಲ್ಲ ಈಗ ಸ್ವಲ್ಪ ಏಜ್ ಆಗುವಾಗ ಆಗುವಾಗ ನಮ್ಮ ಮುಖದಲ್ಲಿ ರಿಂಕಲ್ಸ್ ಅದು ಇದು ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಎಲ್ಲರಿಗೂ ಒಂದು ಆ್ಯಂಟಿ ಏಜಿಂಗ್ ಆಗಿ ಇದು ವರ್ಕ್ ಆಗಬೇಕು ಅಂತೇಳಿ ಮೇನ್ ಆಗಿ ಎರಡು ರೀಸನಿಂದ ನಾನು ಈ ಪ್ರಾಡಕ್ಟನ್ನು ತುಂಬ ಸರ್ಚ್ ಮಾಡಿ ಮಾಡಿಸಿದ್ದೀನಿ. ಹಾಗಾಗಿ ಹುಡುಗರು, ಹುಡುಗಿಯರು, ಹೆಂಗಸರು, ಗಂಡಸರು ಯಾರು ಕೂಡ ಇದನ್ನು ನೀವು ಯೂಸ್ ಮಾಡ್ಬೋದು, ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನನಗೊಂದು ಆಸೆ ಇತ್ತು, ಏನು ಗೊತ್ತುಂಟಾ, ನಾನು ಇವಾಗ ಸುಮಾರು ಪ್ರಮೋಷನ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಸ್ಕಿನ್ ಕೇರ್. ಅದರಲ್ಲಿ ಏನಾಗುತ್ತೆ ಗೊತ್ತುಂಟಾ, ಒಂದರಲ್ಲಿ ಒಂದಿದ್ರೆ ಇನ್ನೊಂದು ಪ್ರಾಬ್ಲಮ್ ಬರುತ್ತೆ. ಈಗ ಸ್ಕಿನ್ ಗ್ಲೋ ಆಗಲಿಕ್ಕೆ ನಾವು ಒಂದು ಪ್ರಾಡಕ್ಟ್ ತಗೊಂಡ್ರೆ ಸ್ಕಿನ್ ಅಲ್ಲಿ ಪಿಂಪಲ್ಸ್ ಬರೋದು ಅಂತ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಅಥವಾ ಡ್ರೈ ಆಗೋದು. ಅದು ಒಂದರಲ್ಲಿ ಒಂದು ತಗೊಂಡ್ರೆ ಅದಕ್ಕೆ ಇನ್ನೊಂದು ಏನಾದರೂ ಎಕ್ಸ್ಟ್ರಾ ಬರುತ್ತೆ. ಅದಕ್ಕೆ ನಾನೇನಿಸಿದೆ, ಒಂದು ಇಂಥ ಪ್ರಾಡಕ್ಟ್ ರೆಡಿ ಮಾಡಬೇಕು, ಫುಲ್ ಒಂದು ಸ್ಟೆಪ್ ಬೈ ಸ್ಟೆಪ್ ಬರಬೇಕು ಪ್ರಾಡಕ್ಟ್, ಅದರಲ್ಲಿ ನಮ್ಮ ಸ್ಕಿನ್ ಚೆನ್ನಾಗಿ ಬರಬೇಕು, ಏನು ಕೂಡ ಸೈಡ್ ಎಫೆಕ್ಟ್ಸ್ ಬರಬಾರ್ದು, ಹಾಗೂ ಯಾರಿಗೂ ಕೂಡ ಹಾರ್ಮೋನ್ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ. ಏನು ಗೊತ್ತುಂಟ, ತುಂಬ ಜನ ಹೆಂಗಸರಿಗೆ PCOS, PCOD ಇಂಥ ಪ್ರಾಬ್ಲಮಿಂದ ಎಲ್ಲರೂ ಬಳಲ್ತಾ ಇದ್ದಾರೆ. ಈಗ ಎಲ್ರಿಗೂ ಅದು ನಾರ್ಮಲ್ ಆಗಿ ಹೋಗಿದೆ. ಆದರೆ ಏನು ಗೊತ್ತುಂಟ, ಒಂದು ಅದು ಬರೋದು ಫುಡ್ಡಿಂದ ಅಥವಾ ನಮ್ಮ ಸ್ಕಿನ್ ಕೇರಿಂದ ಕೂಡ ಬರುತ್ತೆ. ಆದರೆ ಫುಡ್ಡಲ್ಲಿ ನಾವು ಕಂಟ್ರೋಲ್ ಮಾಡ್ಬೋದು, ನಮಗೆ ಗೊತ್ತಾಗುತ್ತೆ ಏನು ಫುಡ್ ತಿನ್ನಬೇಕು ಏನು ತಿನ್ನಬಾರ್ದು ಅಂತ ಹೇಳಿ. ಆದರೆ ಸ್ಕಿನ್ ಕೇರ್ ಬಗ್ಗೆ ಯಾರು ಅಷ್ಟು ಕೇರ್ ತಗೊಳ್ತಾರೆ, ಅದರಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಉಂಟು, ಯಾವ್ದು ನಮಗೆ ಒಳ್ಳೇದು ಅಂತ ಹೇಳಿ ನೋಡಲಿಕ್ಕೆ ಹೋಗಲ್ಲ ಜನ. ಈಗ ಹೇಳ್ತಾರೆ ನೋಡಿ, ಅದನ್ನು ಹಾಕ್ತೀವಿ ನಾವು ಒಟ್ರಾಸಿ. ಆದರೆ ನಾನು ಅದನ್ನೆಲ್ಲ ತಲೆಗೆ ಇಟ್ಟು ಅಂಥದ್ದು ಎಲ್ಲ ಪ್ರಾಬ್ಲಮ್ ಬರಬಾರ್ದು, ಮುಖದ ಮೇಲೆ ಕೂದಲಿರಲಿ, ಪಿಂಪಲ್ಸ್ ಇರಲಿ, ಇಂಥದ್ದೆಲ್ಲ ಯಾರಿಗೂ ಸಮಸ್ಯೆ ಬರಬಾರ್ದು ಅಂತ ಹೇಳಿ ಈ ಒಂದು ಪ್ರಾಡಕ್ಟನ್ನು ನಾನು ತರಿಸಿದ್ದೀನಿ. ಇದರಲ್ಲಿ ಇಂಥ ಇಂಗ್ರೀಡಿಯೆಂಟ್ಸ್ ಇದೆ ಅಂದರೆ ಇದು ನಿಮಗೆ ಯಾವುದೇ ರೀತಿಯಲ್ಲಿ ಸೈಡ್ ಎಫೆಕ್ಟ್ಸ್ ಮಾಡಲ್ಲ, ನಿಮ್ಮ ಹಾರ್ಮೋನನ್ನು ಡಿಸ್ಟರ್ಬ್ ಮಾಡಲ್ಲ. ಆಗ ಹುಡುಗಿಯರಿರಲಿ ಹುಡುಗರಿರಲಿ ಒಂದು 15-16 ಇಯರ್ಸ್ ಅಂದರೆ ಎಂತ ಹೇಳ್ತಾರೆ, ಬೆಳೀತಾ ಬರುವಾಗ ಮುಖದ ಮೇಲೆ ಪಿಂಪಲ್ಸ್ ಅದು ಇದು ಕಾಣಿಸೋದು, ತುಂಬ ಪ್ರಾಬ್ಲಮ್ ಬರುತ್ತೆ. ಅಂದರೆ ಅವರದ್ದು ಫುಲ್ಲು ಇದೇ ಚೇಂಜ್ ಆಗ್ತದೆ ಆ ಟೈಮಲ್ಲಿ. ಆವಾಗ ಉಂಟಲ್ಲ ಅವರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನಾವು ಎಷ್ಟೇ ಪ್ರಾಡಕ್ಟ್ ಏನೇ ಯೂಸ್ ಮಾಡಿದ್ರು ಉಂಟಲ್ಲ, ಆ ಮೊದಲಿದ್ದ ಸ್ಕಿನ್ ಮತ್ತೆ ಬರೋದಿಲ್ಲ. ಅಂಥದ್ದೆಲ್ಲ ಯಾವುದೇ ಪ್ರಾಬ್ಲಮ್ ಬರಬಾರ್ದು, ಹಾಗೂ ಯಾವುದೇ ರೀತಿಯಲ್ಲಿ ರಿಯಾಕ್ಷನ್ ಆಗಬಾರ್ದು, ಏನು ಕೂಡ ಆಗಬಾರ್ದು ಅಂತ ಹೇಳಿ ಅದನ್ನೆಲ್ಲ ನಾನು ಗಮನದಲ್ಲಿ ಇಟ್ಟು ಈ ಪ್ರಾಡಕ್ಟನ್ನು ಮಾಡಿದ್ದು ನಾನು. ಹಾಗಾಗಿ ಯಾರಿಗೂ ಕೂಡ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಆಗಲ್ಲ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಟೀನೇಜರಿಂದ ನಾನು ಹೇಳಿದೆ ನೋಡಿ, ಏಜ್ ಆಗೋರು ಎಲ್ಲರೂ ಟ್ರೈ ಮಾಡಿ ನೋಡಿ ಒಮ್ಮೆ. ನಿಮ್ಮ ಮುಖದಲ್ಲಿ ಏನಾದರೂ ಕಲೆ ಇದೆ ಆದರೆ, ಪಿಂಪಲ್ಸ್ ಇದೆ ಆದರೆ, ಸ್ಕಿನ್ ಡ್ರೈ ಆಗಿದೆ ಆದರೆ, ಗ್ಲೋನೇ ಇಲ್ಲ ಅಂತಾದರೆ ಸ್ಕಿನ್, ಎಲ್ಲದಕ್ಕೂ ನನ್ನ ಈ ಪ್ರಾಡಕ್ಟ್ ನಿಮಗೆ ಒಳ್ಳೆ ಸೊಲ್ಯೂಷನ್ ಕೊಡುತ್ತೆ. ಅದರ ವೆಬ್ಸೈಟ್ ಉಂಟು, ನಿಮಗೆ ಬೇಕಿದ್ರೆ ನೀವು ಅಲ್ಲಿಂದ ತಗೊಳ್ಬೋದು. ಈಗ ನಾನು ಒಂದೊಂದೇ ಹೇಳ್ತೀನಿ ನಾನು ಏನೆಲ್ಲ ಪ್ರಾಡಕ್ಟ್ ತಗೊಂಡಿದ್ದೀನಿ, ಅದು ಯಾಕೆ ಇದು ಇಷ್ಟು ಇಂಪಾರ್ಟೆಂಟ್ ಅಂತೇಳಿ. ಇದರಲ್ಲಿ ಎಷ್ಟು ಕಾಸ್ಟ್ಲಿ ಇಂಗ್ರೀಡಿಯೆಂಟ್ಸ್ ನಾನು ಹಾಕಿದ್ದೀನಿ ಅಂದರೆ ನನಗೆ ಕೊನೆಗೆ ನನ್ನ ಬಜೆಟೇ ಸಾಕಾಗಲಿಲ್ಲ ಇದಕ್ಕೆ ಒಳ್ಳೆ ಬಾಕ್ಸ್ ಮಾಡಲಿಕ್ಕೆ, ನಾನೊಂದು ಒಳ್ಳೆ ಪ್ಯಾಕೇಜಿಂಗ್ ಮಾಡಬೇಕಂತ ಹೇಳಿ ಎನಿಸಿದ್ದೆ. ಆದರೆ ನನಗೆ ನನ್ನ ಬಜೆಟ್ ಔಟ್ ಆಫ್ ಇದಾಯಿತು. ಯಾಕೆಂದರೆ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಹಾಕಲಿಕ್ಕೆ ನಾನು ಟ್ರೈ ಮಾಡಿದಲ್ವ, ಅದಕ್ಕೆ ತುಂಬ ಕಾಸ್ಟ್ಲಿ ಆಗುತ್ತೆ ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಬೇಕಾದ್ರೆ. ಹಾಗಾಗಿ ನನ್ನ ಬಜೆಟ್ ಮೀರಿ ನನಗೆ ಇದಕ್ಕೊಂದು ಪ್ಯಾಕೇಜಿಂಗ್ ಮಾಡಲಿಕ್ಕೂ ಕಷ್ಟ ಆಯಿತು ನನಗೆ. ನಾನು ಎನಿಸಿದ್ದೆ ಒಳ್ಳೆ ಪ್ಯಾಕೇಜಿಂಗ್ ಮಾಡಬೇಕು, ಅದರ ಮೇಲೆ ಇದನ್ನು ಇಡಬೇಕು, ಅದೆಲ್ಲ ನನ್ನ ಕನಸಿತ್ತು. ಪರವಾಗಿಲ್ಲ, ನೆಕ್ಸ್ಟ್ ಅದು ನನಸು ಮಾಡ್ತೀನಿ ನಾನು, ಅದು ಕೂಡ ಮಾಡ್ತೀನಿ, ನಾನು ಮಾಡದೇ ಬಿಡೋದಿಲ್ಲ. ಅಂದರೆ ಇವಾಗ ಸ್ವಲ್ಪ ಕಷ್ಟ ಆಯಿತು ನನಗೆ, ನನ್ನ ಬಜೆಟ್ ಮೇಲೆ ಹೋಯಿತು. ಪರವಾಗಿಲ್ಲ, ಆದರೂ ಒಳ್ಳೆ ಪ್ರಾಡಕ್ಟ್ ಸಿಕ್ತಲ್ಲ, ಬಂತಲ್ಲ. ಇದರಲ್ಲಿ ಇಂಗ್ರೀಡಿಯೆಂಟ್ಸ್ ಪ್ಯಾಕೇಜಿಂಗ್ ಮೇನ್ ಅಲ್ಲ, ಇದರಲ್ಲಿರುವ ಇಂಗ್ರೀಡಿಯೆಂಟ್ಸ್ ಮೇನ್, ನಮ್ಮ ಸ್ಕಿನ್ ಒಳ್ಳೇದಾಗೋದು ಮೇನ್. ಹಾಗಾಗಿ ನಾನು ಇದನ್ನು ಈಗ ತರಿಸಿದ್ದೆ. ನನಗೆ ಒಂಥರ ಆಗ್ತಾ ಉಂಟು ಹೇಳುವಾಗ ಹೇಳುವಾಗ ಏನು ಹೇಳೋದು ನಿಮ್ಮ ಜೊತೆ, ಇಷ್ಟು ಪ್ರಮೋಷನ್ ಮಾಡಿದ್ದೀನಿ, ಆದ್ರೆ ನನ್ನ ಪ್ರಾಡಕ್ಟ್ ಪ್ರಮೋಷನ್ ಮಾಡುವಾಗ ಏನು ಹೇಳೋದಂತ ಆಗ್ತಾ ಉಂಟು ನನಗೆ. ಇದು ಮಾಡಲಿಕ್ಕೇನೆ ಟೋಟಲ್ ಒಂದು 6 ಮಂತ್ಸ್ ಮೇಲಾಯಿತು ನನಗೆ ಇದನ್ನೆಲ್ಲ ಇದು ಮಾಡಲಿಕ್ಕೆ. ನಾನು ಲೆವಿ ಎಲ್ಲ ಕೂತ್ಕೊಂಡು ಇದನ್ನೆಲ್ಲ ಮಾಡಿ ಇವಾಗ ಈ ಪ್ರಾಡಕ್ಟ್ ರೆಡಿ ಆಗಿದೆ. ಏನು ಗೊತ್ತುಂಟ, ಕೆಲವು ಇಂಗ್ರೀಡಿಯೆಂಟ್ಸ್ ಬೇಗನೆ ನಮಗೆ ಎಫೆಕ್ಟ್ ಕೊಡುತ್ತೆ, ಅಂದರೆ ಬೇಗ ನಮ್ಮದು ಮುಖ ಕ್ಲೀನ್ ಆಗುತ್ತೆ, ಎಲ್ಲ ಆಗುತ್ತೆ. ಆದರೆ ಅದರಲ್ಲಿ ನೆಕ್ಸ್ಟ್ ಏನಾದರೂ ಪ್ರಾಬ್ಲಮ್ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ನಾನು ಏನೆನಿಸಿದೆ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಮಗೆ ಯಾವುದೇ ರೀತಿಯಲ್ಲಿ ಸೈಡ್ ಎಫೆಕ್ಟ್ಸ್ ಬರಬಾರ್ದು, ಪ್ರಾಬ್ಲಮ್ ಬರಬಾರ್ದು ಮುಂದೆ ಅಂತ ಹೇಳಿ ಕಾಸ್ಟ್ಲಿಂದ ಕಾಸ್ಟ್ಲಿ ಇಂಗ್ರೀಡಿಯೆಂಟ್ಸೇ ನಾನು ಇದಕ್ಕೆ ಹಾಕಿಸಿದೆ. ಅದು ತರಲಿಕ್ಕೆ ಸ್ವಲ್ಪ ಇಂಪೋರ್ಟ್ ಮಾಡಬೇಕಿತ್ತು ನಮಗೆ, ಹೊರಗಡೆಯಿಂದ ತರಿಸ್ಬೇಕಿತ್ತು. ಹಾಗಾಗಿ ಎಲ್ಲ ಅದಕ್ಕೆಲ್ಲ ಸ್ವಲ್ಪ ಟೈಮ್ ಹಿಡಿಯಿತು ನಮಗೆ. ಆದರೆ ಇವಾಗ ಫೈನಲಿ ನನ್ನ ಪ್ರಾಡಕ್ಟ್ ರೆಡಿ ಇದೆ. ಈಗ ಒಂದೊಂದೇ ಹೇಳ್ತೇನೆ ನಾನು ಏನೆಲ್ಲ ಉಂಟು ನನ್ನ ಹತ್ರ ಅಂತ ಹೇಳಿ.
ನಾನು ಸಿಂಪಲ್ 4 ಸ್ಟೆಪ್ಸ್ ಪ್ರೊಸೆಸ್ ತಗೊಂಡು ಬಂದಿದ್ದೀನಿ. ನಮ್ಮ ಮುಖಕ್ಕೆ ಬೇಕಾಗಿರುವ ಕ್ಲೆನ್ಸಿಂಗ್, ಹೈಡ್ರೇಟಿಂಗ್, ಪ್ರೊಟೆಕ್ಟಿಂಗ್ ಆ್ಯಂಡ್ ರಿವೈಟಲಿಂಗ್. ಕೆಲವರಿಗೆ ಸ್ಪೆಸಿಫಿಕ್ ಸ್ಕಿನ್ ಪ್ರಾಬ್ಲಮ್ ಇರುತ್ತೆ, ಅಂಥವರು ಡಾಕ್ಟರ್ ಸಜೆಸ್ಟ್ ಮಾಡಿದ ಕ್ರೀಮನ್ನು ಯೂಸ್ ಮಾಡ್ಬೋದು. ಆದರೆ ನಾರ್ಮಲ್ 90% ಜನರಿಗೆ ನನ್ನ ಈ ಸ್ಕಿನ್ ಕೇರೇ ಸಾಕು. ನಿಮ್ಮ ಸ್ಕಿನ್ನಿಗೆ ಏನು ಬೇಕು ನೋಡಿ ಅದು ಇದು ಕೊಡುತ್ತೆ. ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ ಯೂಸ್ಲೆಸ್ ಇದರಲ್ಲಿ ಇಲ್ಲ. ಹಾಗೂ ಎಲ್ಲ ಸ್ಕಿನ್ ಟೈಪ್ ಅವರಿಗೆ ಕೂಡ ಇದು ಆಗುತ್ತೆ.
ಓಕೆ, ಇದು ನನ್ನ ಪ್ರಾಡಕ್ಟ್. ಇದರಲ್ಲಿ ನಾನು ಏನು ಗೊತ್ತುಂಟಾ, ನನ್ನ ಹೆಸರನ್ನು ನಾನು ಬೇರ್ ಫಾರ್ಮ್ಸ್ ಅಂತ ಹೇಳಿ ಹಾಕಿದ್ದೀನಿ. ಬೇರ್ ಅಂದರೆ ಏನು ಗೊತ್ತುಂಟ, ಒಂದು ಏನೂ ಇಲ್ಲ ಅಂದರೆ ಪ್ಯೂರ್ ಅಂತ ಹೇಳಿ, ಅದಕ್ಕೆ ನಾನು ಈ ಒಂದು ಹೆಸರನ್ನು ಸೆಲೆಕ್ಟ್ ಮಾಡಿ ಹಾಕಿದ್ದು. ಹಾಗೂ ಇದು ನಂದು face wash, foaming face wash ಇದು. ಇದರಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಉಂಟು ನೋಡಿ, ಯಾವುದೇ ರೀತಿಯಲ್ಲಿ ಮುಚ್ಚುಮರೆ ಇಲ್ಲ. ನನ್ನ ಎಲ್ಲ ಪ್ರಾಡಕ್ಟಲ್ಲಿ ಕೂಡ ಯಾವ ಇಂಗ್ರೀಡಿಯೆಂಟ್ಸ್ ಉಂಟು ಅದನ್ನು ನಾನು ಕರೆಕ್ಟಾಗಿ ಅದರ ಮೇಲೇನೆ ಹಾಕಿದ್ದೀನಿ. ಹಾಗಾಗಿ ನೀವು ಅದನ್ನು ಗೂಗಲಲ್ಲಿ ಅಥವಾ ಎಲ್ಲಿ ಕೂಡ ಸರ್ಚ್ ಮಾಡಿ ನೋಡ್ಬೋದು ಯಾವ ಇಂಗ್ರೀಡಿಯೆಂಟ್ಸ್ ಉಂಟು ಹಾಗೂ ಅದು ಏನು ರಿಸಲ್ಟ್ ಕೊಡುತ್ತೆ ಅಂತೇಳಿ ನಿಮಗೆ ಕರೆಕ್ಟಾಗಿ ಗೊತ್ತಾಗಬೇಕಂತೇಳಿ ಎಲ್ಲ ಪ್ರಾಡಕ್ಟಲ್ಲಿ ಕೂಡ ನಾನು ಇಂಗ್ರೀಡಿಯೆಂಟ್ಸನ್ನು ಮೆನ್ಷನ್ ಮಾಡಿದ್ದೀನಿ, ಏನು ಉಂಟು ಇದರಲ್ಲಿ ಅಂತ ಹೇಳಿ. ಹಾಗೂ ಇದು ನಂದು ಫೇಸ್ ವಾಶ್. ನಾನು ಹೇಳಿದಾಗೆ ಫಸ್ಟ್ ನಾವು ಇದನ್ನು ಯೂಸ್ ಮಾಡಬೇಕು. ಫಸ್ಟ್ ಸ್ಟೆಪ್ ಇದು ನಂದು.
ನಾನು ಮಾಡಿದ ಫೇಸ್ ವಾಶಲ್ಲಿ ಗ್ರೀನ್ ಟೀ ಹಾಗೂ ಗ್ರೀನ್ ಗ್ರೇಪ್ಸ್ ಇದೆ ಹಾಗೂ ಐರಲಾನಿಕ್ ಆಸಿಡ್ ಇದೆ. ಇದುಂಟಲ್ಲ ಫೋಮ್ ಬೇಸಲ್ಲಿದೆ ಹಾಗೂ ಲೈಟ್ ವೆಯ್ಟ್ ಇದೆ ಹಾಗೂ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ. ಫೇಸ್ ವಾಶ್ ಮಾಡಿದ ಮೇಲೆ ನಮಗೆ ರೀಫ್ರೆಶ್ ಫೀಲ್ ಆಗಬೇಕು.
ಇಲ್ಲದಿದ್ರೆ ನಾವು ಫೇಸ್ ವಾಶ್ ಮಾಡೋದೇ ಯಾಕೆ? ನಮ್ಮ ಸ್ಕಿನ್ ಡೈಲಿ ಸ್ವೆಟ್, ಪೊಲ್ಯೂಷನ್ ಹಾಗೂ ಆಯಿಲ್ ಬಿಲ್ಡಪ್ ಇದರಿಂದ ಹಾಳಾಗುತ್ತೆ. ಆದರೆ ನನ್ನ ಈ ಫೇಸ್ ವಾಶ್ನಿಂದ ನಿಮ್ಮ ಸ್ಕಿನ್ ಜೆಂಟಲ್ ಕ್ಲೀನ್ ಆಗುತ್ತೆ. ನಿಮ್ಮ ಸ್ಕಿನ್ ಡ್ರೈ ಆಗಲ್ಲ ಹಾಗೂ ಟೈಟ್ ಆಗಲ್ಲ. ಇದರಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇದೆ. ಇದು ನಿಮ್ಮ ಡೆಡ್ ಸ್ಕಿನ್ ಅನ್ನು ರಿಮೂವ್ ಮಾಡುತ್ತೆ, ಯಾವುದೇ ಸ್ಕ್ರಬ್ ಹಾಗೂ ಇರಿಟೇಷನ್ ಇಲ್ಲದೆ. ವಾಶ್ ಆದಮೇಲೆ ಉಂಟಲ್ಲ, ಸಾಫ್ಟ್ ನ್ಯಾಚುರಲ್ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ. ಇದರಲ್ಲಿ ಮೆಂಥಿಲ್ ಲ್ಯಾಕ್ಟೇಟ್ ಇದೆ. ನಿಮ್ಮ ಸ್ಕಿನ್ ಫ್ರೆಶ್ ಫೀಲ್ ಆಗುತ್ತೆ, ಬ್ಲೀಚ್ ಆಗಲ್ಲ. ನಿಮ್ಮ skin oily combination tight skin ಆದರೆ ಡೀಪ್ ಕ್ಲೀನ್ ಮಾಡುತ್ತೆ, ಅದು ಕೂಡ ಚೂರು ಡ್ಯಾಮೇಜ್ ಮಾಡದೆ. ಕೇವಲ ಫೇಸ್ ವಾಶ್ನಲ್ಲೇ ನಾನು ಬ್ಯಾಲೆನ್ಸ್ ಮಾಡಿದ್ದೀನಿ. ಯಾಕೆಂದರೆ ಕೆಲವರಿಗೆ ಉಂಟಲ್ಲ 4 ಸ್ಟೆಪ್ ಮಾಡಲು ಟೈಮ್ ಇರಲ್ಲ. ಫೇಸ್ ವಾಶ್ನಲ್ಲೇ ಎಲ್ಲ ಮಿನಿಮಲ್ ಹೈಡ್ರೇಷನ್, ಕ್ಲೆನ್ಸಿಂಗ್ ಹಾಗೂ ಪ್ರೊಟೆಕ್ಷನ್ ಸಿಗುತ್ತೆ. Second step moisturising. Daily sun ಹಾಗೂ ಗಾಳಿ ನಮ್ಮ ಸ್ಕಿನ್ ಮೇಲೆ ಇರುವ ನೀರನ್ನು ಹೀರಿಕೊಳ್ಳುತ್ತೆ. ಆದರೆ ನನ್ನ ಈ ಮಾಯಿಶ್ಚರೈಸರಲ್ಲಿ ನಿಮಗೆ ಲಾಂಗ್ ಟೈಮ್ ಹೈಡ್ರೇಷನ್ ಸಿಗುತ್ತೆ, ಯಾವುದೇ ಗ್ರೀಸಿಂಗ್ ಇಲ್ಲದೆ. ಇದು ಎಷ್ಟೊಂದು ಲೈಟ್ ವೆಯ್ಟ್ ಇದೆ ಹಾಗೂ ಸ್ವಲ್ಪನೇ ಯೂಸ್ ಮಾಡಿದರೆ ಸಾಕು. ನಾನಿಲ್ಲಿ ತೋರಿಸ್ಲಿಕ್ಕೆ ನಿಮಗೆ ಇಷ್ಟು ಹಾಕಿದ್ದೀನಿ, ಇಲ್ಲದ್ರೆ ನೀವು ಸ್ವಲ್ಪನೇ ಯೂಸ್ ಮಾಡಿದರೆ ಸಾಕು. ಇದರಲ್ಲಿ 3 ಮೇನ್ ಇಂಗ್ರೀಡಿಯೆಂಟ್ಸ್ ಇದೆ: ಗ್ಲಿಸರಿನ್, ಅಲೋವೆರಾ ಹಾಗೂ ಹೈಲುರಾನಿಕ್ ಆಸಿಡ್. ಇದು 3 ಒಟ್ಟಿಗೆ ಕೆಲಸ ಮಾಡುತ್ತೆ ನೀರಿನ ಅಂಶ ನಿಮ್ಮ ಸ್ಕಿನ್ನಲ್ಲಿ ಸ್ಟೋರ್ ಮಾಡಲು. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಎಷ್ಟೋ ಸಾಕು. ಆದರೂ ನಾವು ಗ್ರೀನ್ ಟೀ ಹಾಗೂ ವಿಟಮಿನ್ ಇ ಹಾಕಿದ್ದೀವಿ, ನಿಮ್ಮ ಸ್ಕಿನ್ ಪೊಲ್ಯೂಷನ್ನಿಂದ ಡ್ಯಾಮೇಜ್ ಆಗದೆ ಪ್ರೊಟೆಕ್ಟ್ ಆಗಲಿ ಅಂತ ಹೇಳಿ, ಸಾಫ್ಟ್ ಹಾಗೂ ಸ್ಟ್ರಾಂಗ್ ಹಾಗೂ ಫ್ರೆಶ್ ಫೀಲ್ ಆಗಲಿಕ್ಕೆ. Third step day cream. ನಮ್ಮ ಡೇ ಕ್ರೀಮ್ನಲ್ಲಿ ಇನ್ ಬಿಲ್ಟ್ ಸನ್ಸ್ಕ್ರೀನ್ ಕೂಡ ಇದೆ. ಆದರೆ ನಿಮ್ಮ ನಾರ್ಮಲ್ ಸನ್ಸ್ಕ್ರೀನ್ಗೆ ಇದು ರೀಪ್ಲೇಸ್ಮೆಂಟ್ ಅಲ್ಲ. ನಿಮ್ಮ ಫೇಸ್ಗೆ ಬಾಡಿಗಿಂತ ಜಾಸ್ತಿ ಪ್ರೊಟೆಕ್ಷನ್ ಬೇಕಾಗಿರುತ್ತೆ. ಆದರೆ ಜಾಸ್ತಿಯಾಗಿ ಇವಾಗಿನ sunscreen cheap and chemical filter use ಮಾಡ್ತಾರೆ. ಇದರಿಂದ ಲಾಂಗ್ ಟರ್ಮ್ ಯೂಸ್ ಮಾಡಿದರೆ ಹಾರ್ಮೋನ್ ಡಿಸ್ಟರ್ಬ್ಡ್ ಆಗುತ್ತೆ. ಹಾಗೂ ಹೆಚ್ಚಾಗಿ ಸನ್ಸ್ಕ್ರೀನಲ್ಲಿ ಆಕ್ಸಿಬೆನ್ಝೋನ್ ಯೂಸ್ ಮಾಡ್ತಾರೆ, ಇದರಿಂದ ಪ್ರಾಬ್ಲಮ್ ಬರೋದು. ಆದರೆ ನಾವು eco friendly skin safe ingredients ಹಾಕಿದ್ದೀವಿ. 5ರಿಂದ 10 ಪಟ್ಟು ಜಾಸ್ತಿ ಎಕ್ಸ್ಪೆನ್ಸಿವ್ ಆದರೂ ಒಂದು ಮಾತ್ರ ಅಲ್ಲ, ಇದಕ್ಕೆ 3 ಇಂಗ್ರೀಡಿಯೆಂಟ್ಸನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀವಿ. ಹಾಗಾಗಿ ನಮ್ಮ ಈ ಸನ್ಸ್ಕ್ರೀನ್ ಬ್ಲಡ್ನಲ್ಲಿ ಅಬ್ಸಾರ್ಬ್ ಆಗಲ್ಲ. ನೀವು ಯೂಸ್ ಮಾಡ್ತಿರೋ ಸನ್ಸ್ಕ್ರೀನಲ್ಲಿ 90% ಚಾನ್ಸ್ ಇದೆ ಅದು ಬ್ಲಡ್ಡಲ್ಲಿ ಅಬ್ಸಾರ್ಬ್ ಆಗೋದು. ಇದರಿಂದಲೇ ನಮಗೆ ಎಷ್ಟೋ ಸ್ಕಿನ್ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಳುತ್ತೆ. ನಾನು ಏನೆನಿಸಿದೆ ಅಂದರೆ, ಫಾಸ್ಟ್ ರಿಸಲ್ಟ್ ಕೊಟ್ಟು ಒಮ್ಮೆ ಖುಷಿಪಡಿಸಿ ಆಮೇಲೆ ಸ್ಕಿನ್ ಹಾಳು ಮಾಡೋದಕ್ಕಿಂತ ಲಾಂಗ್ ಟರ್ಮ್ ನಿಮ್ಮ ಸ್ಕಿನ್ ಚೆನ್ನಾಗಿರಬೇಕು ಅಂತ ಹೇಳಿ. ಇದು ಕೇವಲ ನಿಮ್ಮ ಫೇಸ್ಗೆ ಮಾತ್ರ. ಇದರಲ್ಲಿ ನಿಯಾಸಿನಮೈಡ್ ಇದೆ, ವಿಟಮಿನ್ ಇ ಇದೆ, ಪ್ಯಾಥನಾಲ್ ನಿಮ್ಮ ಸ್ಕಿನ್ ರಿಪೇರ್ ಮಾಡಲಿಕ್ಕೆ, ಹೈಲುರಾನಿಕ್ ಆಸಿಡ್ ಮಾಯಿಶ್ಚರೈಸಿಂಗ್ ಮಾಡಲಿಕ್ಕೆ. ಇದು ಹೈ ಪರ್ಫಾರ್ಮೆನ್ಸ್ ಫಾರ್ಮುಲಾ ಆಗಿದ್ದು ನಿಮ್ಮ ನಾರ್ಮಲ್ ಡೇ ಕ್ರೀಮಿಗಿಂತ ಎಷ್ಟೋ ಪಟ್ಟು ಜಾಸ್ತಿ ವರ್ಕ್ ಆಗುತ್ತೆ. ಇದು ಲಾಸ್ಟ್ ಸ್ಟೆಪ್, ಸ್ಕಿಪ್ ಮಾಡದೆ ನೀವು ಮಾಡಬೇಕು. ಇದು ನಮ್ಮ night serum, ಓನ್ಲಿ ನೈಟ್ಗೆ ಮಾತ್ರ ಹಾಕಲಿಕ್ಕೆ. ಹೆಚ್ಚಾಗಿ ಎಲ್ಲ ಬ್ರ್ಯಾಂಡ್ಸ್ ರೆಟಿನಾಲ್ ಯೂಸ್ ಮಾಡ್ತಾರೆ, ಅದು ಚೀಪ್ ಆ್ಯಂಡ್ ಕಾಮನ್ ಆಗಿದೆ. ನಾವು ಇದರಲ್ಲಿ ರೆಟಿನಾಲ್ ಡಿ ಹೈಡ್ ಯೂಸ್ ಮಾಡಿದ್ದೀವಿ. ಇದು 11 ಪಟ್ಟು ಫಾಸ್ಟ್ ಇದೆ ರೆಟಿನಾಲ್ಗಿಂತ. ನಿಮ್ಮ ಸ್ಕಿನ್ಗೆ ಬೇಗ ಹೋಗಿ ನಿಮ್ಮ ಸ್ಕಿನ್ ರಿಪೇರ್ ಮಾಡುತ್ತೆ.
ಮೇಯ್ನಾಗಿ ನಿಮಗೆ ಏಜ್ ಆಗುತ್ತೆ ನೋಡಿ, ಆ ರೀತಿ ಕಾಣದೆ ನೀವು ಆ್ಯಂಟಿ ಏಜಿಂಗ್ ಆಗಿದ್ದು ವರ್ಕ್ ಆಗುತ್ತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದು ತುಂಬ ಎಕ್ಸ್ಪೆನ್ಸಿವ್. ಹಾಗಾಗಿ ಕೆಲವು ಕಮ್ಮಿ ಬ್ರ್ಯಾಂಡ್ಸ್ ಮಾತ್ರ ಇದನ್ನು ಯೂಸ್ ಮಾಡುತ್ತೆ. ಇದರಲ್ಲಿ ಕೇವಲ ರೆಟಿನಲ್ ಮಾತ್ರ ಅಲ್ಲ, 5% ನಿಯಾಸಿನಮೈಡ್ ಕೂಡ ಇದೆ, ನಿಮ್ಮ ಸ್ಕಿನ್ನನ್ನು ಬ್ರೈಟ್ ಹಾಗೂ ಸ್ಕಿನ್ ಬ್ಯಾರಿಯರನ್ನು ಸ್ಟ್ರಾಂಗ್ ಮಾಡಲಿಕ್ಕೆ. ಇದರಲ್ಲೂ ಹೈಲುರಾನಿಕ್ ಆಸಿಡ್ ಇದೆ, ನಿಮ್ಮ ಸ್ಕಿನ್ ಹೈಡ್ರೇಷನ್ ಹೆಚ್ಚಿಸಲು. ಹಾಗಾಗಿ ಈ 4 ಸ್ಟೆಪ್ಸ್ ಮಾಡುವಾಗ ಮ್ಯಾಕ್ಸಿಮಮ್ ಹೈಡ್ರೇಷನ್ ನಿಮ್ಮ ಸ್ಕಿನ್ನಿಗೆ ಸಿಗುತ್ತೆ. ಇದರಲ್ಲಿ 3 ಮೇನ್ ಇಂಗ್ರೀಡಿಯೆಂಟ್ಸ್ ಇದೆ. ಇದು ನಿಮ್ಮ ಸ್ಕಿನ್ ಪ್ರೊಟೆಕ್ಟ್ ಮಾಡುತ್ತೆ. ಜಾಸ್ತಿಯಾಗಿ ನೈಟ್ ಟೈಮ್ ಬಾಡಿ ರೆಸ್ಟಲ್ಲಿ ಇರೋದ್ರಿಂದ ಬೇಗ ರಿಪೇರ್ ಆಗುತ್ತೆ. ಈ ಸಿರಮ್ ಎಷ್ಟು ಜೆಂಟಲ್ ಇದೆ ಅಂದರೆ ನೀವು ರೆಗ್ಯುಲರ್ಲಿ ಇದನ್ನು ಯೂಸ್ ಮಾಡ್ಬೋದು.
ಇದು ಹೇಗೆ ಉಂಟು, ಇದರಲ್ಲಿ ಏನುಂಟು ಹಾಗೂ ಯಾವ ರೀತಿ ಯೂಸ್ ಮಾಡೋದು ಎಲ್ಲವನ್ನು ಕೂಡ ನಾನು ಕರೆಕ್ಟಾಗಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾವು ಸುಮಾರು ಪ್ರಾಡಕ್ಟ್ ಯೂಸ್ ಮಾಡಿ ಮಾಡಿ ನಮಗೆ ನಂಬಿಕೆ ಇರಲ್ಲ ಈ ಪ್ರಾಡಕ್ಟ್ ನಿಜವಾಗ್ಲೂ ವರ್ಕ್ ಆಗುತ್ತಾ ಏನು ಅಂತ ಹೇಳಿ. ಆದರೆ ಒಮ್ಮೆ ಎಷ್ಟು ನೀವು ಪ್ರಾಡಕ್ಟ್ ಯೂಸ್ ಮಾಡಿದ್ರಲ್ಲ, ಒಮ್ಮೆ ಇದನ್ನು ಕೂಡ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೂ ಇದರ ವೆಬ್ಸೈಟ್ ಉಂಟು, ಅಲ್ಲಿ ನೀವು ಹೋಗಿ ಚೆಕ್ ಮಾಡ್ಬೋದು. ನನ್ನ ಡಿಸ್ಕ್ರಿಪ್ಷನ್ ಇದೆ, ಎಲ್ಲ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ಚೆಕ್ ಮಾಡ್ಬೋದು. ಅಥವಾ ಡಿಸ್ಪ್ಲೇ ಮೇಲೆ ಕೂಡ ನಾನು ನಿಮಗೆ ಒಂದು ನಂಬರ್ ಹಾಕಿರ್ತೀನಿ, ನಿಮಗೆ ಅಲ್ಲಿ ಹೋಗಿ ಕಷ್ಟ ಆಗುತ್ತೆ ಅಂದರೆ ಆ ಡಿಸ್ಪ್ಲೇ ಮೇಲಿರುವ ನಂಬರಿಗೆ ಕೂಡ ನೀವು ಕಾಲ್ ಮಾಡಿ ಇದರ ಬಗ್ಗೆ ವಿಚಾರಿಸ್ಬೋದು. ಒಮ್ಮೆ ನೀವು ಟ್ರೈ ಮಾಡಿ ಹಾಗೂ ರಿಸಲ್ಟ್ ಯಾವ ರೀತಿ ಇದೆ ಅಂತ ಹೇಳಿ ಹೇಳಲು ಮಾತ್ರ ಮರಿಬೇಡಿ. ಕರೆಕ್ಟಾಗಿ ಒಂದು ವಾರ ನಾನು ಹೇಳಿದ ಹಾಗೆಯೇ ನೀವು ಟ್ರೈ ಮಾಡಿ ನೋಡಿ. 2-3 ಇದರಲ್ಲೇ ದಿನದಲ್ಲೇ ನಿಮಗೆ ರಿಸಲ್ಟ್ ನಿಮ್ಮ ಕಣ್ಣ ಮುಂದೆ ಖಂಡಿತ ಗೊತ್ತಾಗುತ್ತೆ. ಆದರೆ ಒಂದು ವಾರದಲ್ಲಿ ನಿಮಗೆ ಇನ್ನೂ ಕೂಡ ವಿಸಿಬಲ್ ಆಗುತ್ತೆ ಆ ರಿಸಲ್ಟ್. ಹಾಗಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ, ಆಯಿತಾ?
ಗುಡ್ ಈವ್ನಿಂಗ್ ಎಲ್ಲರಿಗೂ. ಓಕೆ, ಎಲ್ಲ ಕೆಲಸ ಆಯಿತು, ಇವಾಗಷ್ಟೇ ಕಾಫಿ ಕುಡಿಯೋಣ ಅಂತ ಹೇಳಿ ನಿಂತಿದ್ದೀನಿ. ಕಾಫಿ ಅಂತ ಹೇಳುವಾಗ ನೆನಪಾಯಿತು, ಒಬ್ಬರು ಕೇಳ್ತಾ ಇದ್ರು ನೀವು ಯಾವ ರೀತಿ, ನಾನು ಅದು ಆ್ಯಪಲ್ ಸೈಡ್ರ್ ವೆನಿಗರ್ ಹಾಕ್ತೀನಲ್ವ ಕಾಫಿಗೆ, ಅದನ್ನೊಮ್ಮೆ ಮಾಡೋದೇ ತೋರಿಸಿ ಅಂತ ಹೇಳ್ತಾ ಇದ್ರು. ಖಂಡಿತವಾಗ್ಲೂ ತೋರಿಸಿ ನೆಕ್ಸ್ಟ್ ಎಲ್ಲ ಮಾಡುವಾಗ. ಹೆಚ್ಚಾಗಿ ನನ್ನ ಹಸ್ಬೆಂಡ್ ಮಾಡಿ ಕೊಡೋದಲ್ವ ನನಗೆ, ನಾನೇನಾದರೂ ಕೆಲಸದಲ್ಲಿರುವಾಗ ಹೆಚ್ಚು ಅವರೇ ಮಾಡೋದು, ನಾನು ಮಾಡೋದೇ ಇಲ್ಲ, ಅವರೇ ಮಾಡೋದು. ಹಾಗಾಗಿ ನೆಕ್ಸ್ಟ್ ನೆನಪಲ್ಲಿ ನಾನು ಶೂಟ್ ಮಾಡ್ತೀನಿ ಅದು. ಓಕೆ, ನೆಕ್ಸ್ಟ್ ಇನ್ನೊಂದು ಕೆಲವು ಇಂಪಾರ್ಟೆನ್ಸ್ ಥಿಂಗ್ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಆಗುತ್ತೆ ನನಗೆ. ಯಾಕೆಂದರೆ ಇದರಿಂದ ನಿಮಗೂ ಸ್ವಲ್ಪ ನಾಲೆಜ್ ಬರುತ್ತೆ, ನೀವು ಏನಾದರೂ ಮಾಡಲಿಕ್ಕೆ ಇದ್ದರೆ ನೀವು ಮಾಡ್ಬೋದು ಅಂತ ಹೇಳಿ. ಇವಾಗ ನೀವು ಸುಮಾರು ಸಲ ಕೇಳ್ತಾ ಇದ್ರಿ ನಮ್ಮ ಮಕ್ಕಳು ಏನು ಮಾಡ್ತಾರೆ ಏನು ಮಾಡ್ತಾರೆ ಅಂತ. ನಾನು ಅವ್ರು ಏನು ಮಾಡ್ತಾರೆ ನೋಡಿ ಅದನ್ನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಈಗ ವಿನು ಏನು ಮಾಡ್ತಾನೆ, ರಾಯ್ ಏನು ಮಾಡ್ತಾನೆ, ಅಥವಾ ಈಗ ಲೆವಿ ಮೊದಲು ಏನು ಮಾಡ್ತಿದ್ದ ಅದನ್ನು ಕೂಡ ನಾನು ಆಲ್ರೆಡಿ ನಿಮಗೆ ಹಾಕಿದ್ದೀನಿ ಮೊದಲು ಏನು ಮಾಡ್ತಿದ್ದ ಅಂತೇಳಿ. ಆದರೆ ಅದೇ ಒಂದೇ ಮಾಡ್ತಾ ಇರಲ್ಲ ಅಲ್ವಾ, ಅವರು ಚೇಂಜ್ ಚೇಂಜ್ ಮಾಡ್ತಾ ಇರ್ತಾರೆ. ಹಾಗೆ ನಾನು ಈಗ ಮೊನ್ನೆ ಕೂಡ ಕೇಳ್ತಾ ಇದ್ರು, ನಿಮ್ಮ ದೊಡ್ಡ ಮಗ ಕಾಣಿಸೋದೇ ಇಲ್ಲ, ಅವನೇನು ಮಾಡ್ತಾನೆ, ಎಲ್ಲಿ ಕೂಡ ಬರೋದಿಲ್ಲ ಅವನು, ಹಾಗೆ ಹೀಗೆ ವಿಡಿಯೋದಲ್ಲಿ ಕೂಡ ಇರಲ್ಲ ಜಾಸ್ತಿ ಅಂತ ಹೇಳಿ. ತುಂಬ ಬ್ಯುಸಿ ಇರ್ತಾನೆ ಅವನು. ಯಾಕೆಂದರೆ ಅವನು ಇ-ಕಾಮರ್ಸ್ ಫೀಲ್ಡಲ್ಲಿ ಇರೋದು. ಅಲ್ಲಿ ಅವನು ಇಡೀ ದಿನ ಮಾಡ್ತಾ ಇರಬೇಕಾಗುತ್ತೆ. ತುಂಬ ಕಷ್ಟಪಟ್ಟಿದ್ದಾನೆ ಅವನು. ಅಂದರೆ ಅವನೀಗ ಆನ್ಲೈನ್ ಬಿಸ್ನೆಸ್ ಮಾಡ್ತಾ ಇದ್ದಾನೆ ಅವನದೇ. ಇಲ್ಲಿದ್ದಲ್ಲ, ಅವನು USAಲ್ಲಿ ಅವನದೊಂದು ಕಂಪೆನಿ ಇದೆ. ಇಲ್ಲಿಂದ ಅವನು USAಲ್ಲಿ ಕಂಪೆನಿಯನ್ನು ಮಾಡಿದ್ದಾನೆ. ತುಂಬ ಕಷ್ಟಪಟ್ಟಿದ್ದಾನೆ ಇದಕ್ಕೆ. ಸಣ್ಣ ಸಣ್ಣದಿಂದ ಮಾಡಿ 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 ಅದರ ನಾಲೆಜನ್ನು ತಕೊಂಡು ತಕೊಂಡು ಇವಾಗ ಅವನು ಬೆಸ್ಟ್ ಇದಕ್ಕೆ ಒಂದು ಬಂದಿದ್ದಾನೆ. ತುಂಬ ಖುಷಿ ನನಗೆ. ಅದನ್ನು ನಿಮಗೂ ಕೂಡ ನಾನು ಹೇಳಬೇಕು, ಯಾಕೆಂದರೆ ನಾವು ಕಷ್ಟಪಟ್ಟರೆ ಆಗೋದು. ಇಷ್ಟು ವರ್ಷ ಅವನು ದುಡಿತಾನೇ ಇದ್ದ, ಆದರೆ ಯಾವತ್ತೂ ಅವನು ಇದು ಮಾಡಲಿಲ್ಲ, ಅವನ ಹೋಪನ್ನು ಬಿಡಲಿಲ್ಲ. ಇನ್ನೂ ಕೂಡ ಜಾಸ್ತಿ ಯಾವ ರೀತಿ ಮಾಡೋದು, ಇನ್ನೂ ಕೂಡ ಒಳ್ಳೆ ರೀತಿ ನಮ್ಮ ಲೈಫನ್ನು ಯಾವ ರೀತಿ ಸೆಟ್ಲ್ ಮಾಡೋದು ಅಂತೇಳಿ. ಅವನದು ಸಣ್ಣ ಡ್ರೀಮ್ ಅಲ್ಲ, ಅವನದು ತುಂಬ ದೊಡ್ಡ ಡ್ರೀಮ್. ನಾವೆಲ್ಲ ನಮಗೆ ಸ್ವಲ್ಪ ಇದ್ದರೆ ಸಾಕು, ಅದರಲ್ಲಿ ಆರಾಮದಲ್ಲಿ ಇರ್ಬೋದು ಅಂತ ನಾವು ಎನಿಸ್ತೀವಲ್ಲ, ಅವನದು ಆ ರೀತಿ ಅಲ್ಲ. ಅವನು ಈ ಟೈಮಲ್ಲಿ ನಾನು ತುಂಬ ದುಡಿಬೇಕು, ಆಮೇಲೆ ನಾನು ಚೆನ್ನಾಗಿರ್ಬೇಕು ಅಂತೇಳಿ ಅವನದು ಆ ಒಂಥರ ಡ್ರೀಮ್. ಮೊದಲಿಂದ ಕೂಡ ಅವನಿಗೆ ಏನಾದರೂ ದೊಡ್ಡದಾಗಿ ಮಾಡಬೇಕಮ್ಮ ಅಂತೇಳಿ. ಅದಕ್ಕೋಸ್ಕರ ಅವನು ಇಷ್ಟು ವರ್ಷ ಕಷ್ಟಪಟ್ಟಿದ್ದಾನೆ. ಇವಾಗ ಅವನು ವಾರಕ್ಕೆ 60-70 ಸಾವಿರ ಕ್ಕಿಂತ ಜಾಸ್ತಿನೇ ದುಡಿತಾನೆ. ಕೆಲವೊಮ್ಮೆ ಹೆಚ್ಚು ಕಮ್ಮಿ ಆಗುತ್ತೆ, ಕೆಲವೊಮ್ಮೆ ಅದಕ್ಕಿಂತ ಜಾಸ್ತಿನೂ ಆಗುತ್ತೆ. ವಾರಕ್ಕೆ ಆ ರೀತಿ ಅವನು ದುಡಿತಾ ಇರ್ತಾನೆ. ಆದರೆ ಒಂದು ಖುಷಿ, ಅವನೀಗ ನನಗೆ ಯಾವಾಗಲೂ ಹೇಳೋದು, ನೀವು ಪ್ರೌಡಾಗಿ ಎಲ್ಲಿ ಕೂಡ ಹೇಳ್ಬೋದು ಮಮ್ಮಿ, ನಂದು USAಯಲ್ಲಿ ನನ್ನ ಮಗಂದು ಕಂಪನಿ ಇದೆ ಅಂತ ಹೇಳಿ. ಹಾಗೆ ಇಲ್ಲೇ ಕೂತ್ಕೊಂಡು ಜಸ್ಟ್ 10th ಪಾಸಾಗಿ ಅವನು, ಎಲ್ಲರೂ ಹೇಳ್ತಾರಲ್ಲ ಎಜುಕೇಷನ್ ತುಂಬ ಮುಖ್ಯ ಅಂತ ಹೇಳಿ, ಎಜುಕೇಷನ್ ತುಂಬ ಮುಖ್ಯ ಹೌದು. ಅದಕ್ಕಿಂತ ಮುಖ್ಯ ನಾವು ಲೈಫಲ್ಲಿ ಮಾಡುವಂಥ ನಮ್ಮ ಎಕ್ಸ್ಪೀರಿಯನ್ಸ್ ಗೊತ್ತಾಯ್ತಲ್ಲ. ಹಾಗೂ ನಮ್ಮ ಮಕ್ಕಳಿಗೆ ಏನು ಬೇಕು ಅದರಲ್ಲಿ ನಾವು ಅವರನ್ನು ಮುಂದೆ ತಗೊಳ್ತೀವಿ ನೋಡಿ, ಆವಾಗ ಮಾತ್ರ ಅವರು ಈ ರೀತಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಫೋರ್ಸ್ ಮಾಡಿ ಅದೇ ಮಾಡು ಅಂತ ಹೇಳ್ತೀವಿ ನೋಡಿ, ಆವಾಗ ಅದರಲ್ಲಿ ಅವರಿಗೆ ಇಂಟ್ರೆಸ್ಟ್ ಇರಲ್ಲ. ಅದು ನಾನು ಯಾವಾಗಲೂ ಹೇಳೋದು ನಿಮಗೆ, ಯಾವಾಗಲೂ ಹೇಳ್ತೀನಿ, ಎಜುಕೇಷನ್ ಮೇನ್ ಹೌದು, ಆದರೆ ಅವರಿಗೆ ಇಷ್ಟ ಇದ್ದರೆ ಮಾತ್ರ ಅವ್ರು ಮಾಡಲಿ, ಅಥವಾ ಅವರಿಗೆ ಏನು ಬೇಕು ನೋಡಿ ಅದರಲ್ಲಿ ಅವರಿಗೆ ಮುಂದೆ ಹೋಗಲಿಕ್ಕೆ ಬಿಡಿ. ಅವರ ಹತ್ರ ಏನು ಟ್ಯಾಲೆಂಟ್ ಉಂಟು, ಅವರಿಗೆ ಯಾವುದು ಬೇಕು ಅದರಲ್ಲಿ. ಈಗ ವಿನುಗೆ ನೀವು ನೋಡಿದರೆ ಅವನು 10th ಮಾಡಿರಲಿಲ್ಲ, ಜಸ್ಟ್ ಅವನು ಮತ್ತೆ ಕೂತ್ಕೊಂಡು 10th ಮಾಡಿದ ಅವನ ಇಷ್ಟಕ್ಕೆ. ಮೊದಲು ಅವನಿಗೆ ಇಷ್ಟ ಇರಲಿಲ್ಲ, ಅವನು ಮಾಡಿದ ನಂತರ 10th pass ಆದ. ಆಮೇಲೆ ಅವನಿಗೆ ಇದರಲ್ಲಿ ಹೋಗ್ಲಿಕ್ಕಿತ್ತು, ಆಟೋ ಅಂದರೆ ಇದರಲ್ಲಿ ಯಾವುದರಲ್ಲಿ ಕಾರ್ ಎಲ್ಲ ಇಷ್ಟ ಅಲ್ಲ ಅವನಿಗೆ, ಕಾರಿತ್ತು ಯಾವಾಗಲೂ
ಆಟೋಮೊಬೈಲ್.
ಆಟೋಮೊಬೈಲಲ್ಲಿ ಕಾರಿದ್ದವನಿಗೆ ಯಾವಾಗಲೂ ಇಷ್ಟ ಅಲ್ವಾ. ಎಲ್ಲರೂ ಎಣಿಸ್ತಾರೆ ಅದರಲ್ಲಿ ಏನು ಸಿಗುತ್ತೆ ಏನು ಸಿಗಲ್ಲ, ಸ್ಯಾಲ್ರಿ ಬರಲ್ಲ ಜಾಸ್ತಿ ಹಾಗೆ ಅಂತೇಳಿ ನಾವು ಎಣಿಸಿದ್ರೆ ಅವರು ಇವಾಗ ಏನು ಮಾಡಲಿಕ್ಕೂ ಸಾಧ್ಯ ಇರಲ್ಲ ಅದರಲ್ಲಿ. ಅದಕ್ಕೋಸ್ಕರ ಅವನು ವೆಲ್ಡಿಂಗ್ ಮಾಡಿದ ಒಂದು ವರ್ಷ ವೆಲ್ಡಿಂಗ್ ಮಾಡಿ, ಯಾಕೆಂದರೆ ಅವನಿಗೆ ಆ ಇದಕ್ಕೆ ಹೋಗಲಿಕ್ಕೆ ಆ ಇದು ಕ್ಲಾಸಿಗೆ ಹೋಗ್ಲಿಕ್ಕೆ ಉಂಟು ನೋಡಿ, ಅವನಿಗೆ ಆ ಏಜ್ ಆಗಿರಲಿಲ್ಲ. ಅದಕ್ಕೆ ಒಂದು ವರ್ಷ ಅವನು ಸುಮ್ಮನೆ ಕೂರೋದು ಬೇಡ, ವೆಲ್ಡಿಂಗ್ ಆದರೂ ಕಲಿತೀನಿ ಅಂತೇಳಿ ವೆಲ್ಡಿಂಗ್ ಮಾಡ್ದ. ಏನಾದರೂ ಒಂದು ನಾಲೆಜ್ ಇರುತ್ತಲ್ವ ಅಂತೇಳಿ ವೆಲ್ಡಿಂಗ್ ಮಾಡಿದ. ಆಮೇಲೆ ಅವನು ಈಗ ಒಂದು MMV ಮಾಡಿದ ನಂತರ ಕೂತ್ಕೊಂಡು ಅವನೇ ಮನೆಯಲ್ಲಿ ಕೂತ್ಕೊಂಡು ಅವನಿಗೆ ಇಂಟ್ರೆಸ್ಟ್ ತಗೊಂಡು PUC pass ಮಾಡಿದ, ಅದು ಕೂಡ ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದ. ಇನ್ನು ಈಗ job ಗೆ ಹೋಗ್ತಾ ಇದ್ದಾನೆ, ಅಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ತಗೊಂಡು ನೆಕ್ಸ್ಟ್ ಅವನದು ಮುಂದೆ ಏನು ಉಂಟು ನೋಡಿ ಆಸೆ, ಅದನ್ನು ಅವನು ತೀರೈಸ್ತಾನೆ. ಹೀಗೆ ಅವರ ಖುಷಿಯಲ್ಲಿ ಅವರಿದ್ದಾರಲ್ವಾ, ಅವರ ವೇಯಲ್ಲಿ ಅವರಿದ್ದಾರೆ. ಸ್ವಲ್ಪ ಆದರೂ ನಾವು ಸ್ಯಾಲ್ರಿ ಅಷ್ಟೇ ದುಡಿಬೇಕು ಅಂತೇಳಿ ಎಲ್ಲರೂ ಎಣಿಸಿದರೆ ಆಗೋದಿಲ್ಲ. ಅವರಿಗೆ ಏನು ಖುಷಿ ಉಂಟು ಅವ್ರು ಮಾಡಿದರೆ ಅದರಲ್ಲಿ ಅವರು ಸಕ್ಸಸ್ ಆಗ್ತಾರೆ. ನಾವು ಇದು ಮಾಡಿ ದುಡಿದ್ರೆ ಉಂಟಲ್ಲ, ದುಡಿಬಹುದು ಅವರು ತುಂಬ, ಆದರೆ ಅವರ ಮನಸ್ಸಿಗೆ ಸಮಾಧಾನ ಇರಲ್ಲ. ನನಗೆ ಅದೇ ಆಗಬೇಕಿತ್ತಲ್ವಾ, ಇವಾಗ ನಾನು ಇದು ಮಾಡ್ತಾ ಇದ್ದೀನಿ, ನನ್ನ ಆಸೆ ನನ್ನ ಪ್ಯಾಷನ್ ಅದಿತ್ತಲ್ವಾ ಅಂತ ಹೇಳಿ ಅವರಿಗೊಂದು ಇರುತ್ತೆ. ಅದು ನಾವು ಮಾಡಿಸ್ಬಾರ್ದು. ಈಗ ನನ್ನ ಚಿಕ್ಕ ಮಗ ಕೂಡ PUC ಮಾಡಿದ. PUC ಮಾಡಿ ಅವನಿಗೆ ಇಂಟ್ರೆಸ್ಟ್ ಇವಾಗ ಒಮ್ಮೊಮ್ಮೆ ಒಂದೊಂದರಲ್ಲಿ ಇಂಟ್ರೆಸ್ಟ್ ಬರುತ್ತೆ ಅವನಿಗೆ. ಅವನು ನಿಜವಾಗ್ಲೂ ಅವನಿಗೆ ಇಂಟ್ರೆಸ್ಟ್ ವಿಡಿಯೋಗ್ರಾಫಿ, ಫೋಟೋಗ್ರಾಫಿ ಅದರಲ್ಲೆಲ್ಲ. ಹಾಗಾಗಿ ನಾನು ಅದೇ ಫೀಲ್ಡಲ್ಲಿ ಅವನಿಗೆ ಇನ್ನೂ ಕೂಡ ಬಿಟ್ಟಿದ್ದೀನಿ. ಅವನ ಇಂಟ್ರೆಸ್ಟ್ ಚೇಂಜ್ ಆಗುವಾಗ ಅಥವಾ ಅವನಿಗೆ ಇನ್ನೂ ಕೂಡ ಏನಾದರೂ ಬೇರೆ ಮಾಡಬೇಕು ಅಂತಾದರೆ ನಾವು ಯಾವಾಗಲೂ ಸಪೋರ್ಟ್ ಇದ್ದೀವಿ. ಹಾಗೆ ಯಾವುದರಲ್ಲಿ ಕೂಡ ಇದು ಮಾಡೋದಿಲ್ಲ. ಈಗ ನಾನು ಅದೇ ಹೇಳ್ತಾ ಇದ್ದೆ, ನನ್ನ ಮಗ ಫಸ್ಟಿಗೆ ಆನ್ಲೈನಲ್ಲೇ ಅದು ಇದು ಮಾಡಿ ಕೂತ್ಕೊಂಡು ಇ-ಕಾಮರ್ಸ್ ಫೀಲ್ಡಿಗೆ ಹೋಗಿ ಈಗ USA ಅವನು ಲೈಸೆನ್ಸ್ ಎಲ್ಲ ತಗೊಂಡು, ಟ್ರೇಡ್ ಲೈಸೆನ್ಸ್ ಎಲ್ಲ ತಗೊಂಡು ಇವಾಗ ಅಲ್ಲಿ ಅವನೇ ಎಲ್ಲ ಮಾಡ್ತಾ ಇದ್ದಾನೆ. ಅವನೇ ಓನರ್, ಅವನೇ ಕೆಲಸದವ, ಅವನೇ ಎಲ್ಲ. ಹಾಗೆ ಸಾಕಷ್ಟು ಒಳ್ಳೆ ರೀತಿಯಲ್ಲಿ ದುಡಿತಾನೆ, ಖುಷಿ ನಮಗೆ. ಅವನ ಕಾಲಲ್ಲಿ ಅವನು ನಿಂತಿದ್ದಾನೆ. ಹಾಗೆ ನಾನು ನಿಮಗೂ ಕೂಡ ಹೇಳೋದು, ಫಸ್ಟಿಗೆ ತುಂಬ ಕಷ್ಟಪಟ್ಟಿದ್ದಾನೆ. ಕೆಲವೊಮ್ಮೆ ಸಿಗುತ್ತೆ, ಕೆಲವೊಮ್ಮೆ ಸಿಗಲ್ಲ, ಕೆಲವೊಮ್ಮೆ ಇದಾಗುತ್ತೆ. ಎಷ್ಟು ಒಂದು ವರ್ಷ ದುಡಿದ್ರೆ ಅವನು ಸಿಕ್ಕಾಪಟ್ಟೆ ದುಡಿತಾನೆ ಒಂದು ವರ್ಷ, ಮತ್ತು ಒಂದು 2-3 ತಿಂಗಳು ಸ್ವಲ್ಪ ಕಷ್ಟ ಆಗುತ್ತೆ, ಅಂದರೆ ಸ್ವಲ್ಪ ಸ್ವಲ್ಪ ಬರುತ್ತೆ, ಆಮೇಲೆ ಮತ್ತೆ ದುಡಿತು. ಈ ರೀತಿ ಮಾಡಿ ಮಾಡಿ ಆ ಎಕ್ಸ್ಪೀರಿಯನ್ಸ್ ಪಡೆದು ಕಲಿತು ನೋಡಿ ಅವನಾಗೆ ಈಗ ಈ ಒಂದು ಫೀಲ್ಡಿಗೆ ಬಂದಿದ್ದಾನೆ. ಈಗ ಸಕ್ಸಸ್ಫುಲ್ ಫೀಲ್ಡಲ್ಲೇ ಇದ್ದಾನೆ ಅವನು. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಆಯಿತು. ಹಾಗೆ ನಾನು ನಿಮ್ಮ ಜೊತೆ ಇದನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಮಕ್ಕಳಿಗೆ ಕೂಡ ನೋಡಿ, ಅವ್ರಿಗೆ ಏನು ಇಂಟ್ರೆಸ್ಟ್ ಉಂಟು ಅದನ್ನು ಮಾಡಿಸಿ. ಹಾಗೂ ಫಸ್ಟಿಗೆ ನಾವು ಒಂದು job ಹಿಡಿತೀವಿ ಅಥವಾ ನಾವು ಏನಾದರೂ ಆನ್ಲೈನಲ್ಲಿ ಅಥವಾ ಏನಾದರೂ ಮಾಡುವಾಗ ಫಸ್ಟಿಗೆ ಅದು ಸಕ್ಸಸ್ಫುಲ್ ಆಗಲ್ಲ. ಈಗ ನನಗೆ ಹಿಡೀರಿ, ಫಸ್ಟಿಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡುವಾಗ ವ್ಯೂಸ್ ಇರಲ್ಲ, ಸಕ್ಸಸ್ಫುಲ್ ಇರಲ್ಲ ನಾವು, ಅಥವಾ ಏನೂ ಆಗಲ್ಲ. ಆಮೇಲೆ ಆಮೇಲೆ ನಾವು ಕಂಟಿನ್ಯೂ ಅದನ್ನು ಹೋಪ್ ಬಿಡದೆ ನಾವು ಯಾವಾಗ ಮಾಡ್ತೀವಿ ನೋಡಿ, ಆವಾಗ ಅದು ನಮ್ಮ ಪಾಲಿಗೆ ಸಿಗುತ್ತೆ. ಕಷ್ಟಪಟ್ಟರೆ ಎಲ್ಲನೂ ಸ್ವಲ್ಪ ಲೇಟಾಗಿ ಸಿಗ್ಬೋದು, ಆದರೆ ಫಲ ಖಂಡಿತವಾಗ್ಲೂ ಸಿಗುತ್ತೆ. ಓಕೆ, ಇನ್ನು ಇಷ್ಟರಲ್ಲಿ ಈ ವ್ಲಾಗನ್ನು ಎಂಡ್ ಮಾಡ್ತೀನಿ. ಆಲ್ಮೋಸ್ಟ್ ತುಂಬ ಲೇಟ್ ಆಗಿದೆ. ನನ್ನ ಸ್ಕಿನ್ ಕೇರನ್ನು ಖಂಡಿತವಾಗ್ಲೂ ನೀವು ಯೂಸ್ ಮಾಡಿ, ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾಕೆಂದರೆ ನಾನು ಯಾವಾಗಲೂ ಬೆಸ್ಟಿಂದ ಬೆಸ್ಟ್ ಮಾಡಲಿಕ್ಕೇ ಟ್ರೈ ಮಾಡ್ತೀನಿ. ಹಾಗೂ ಜಸ್ಟ್ ನೋಡಿ, 600 ಪೀಸ್ ಮಾತ್ರ ಇದೆ ಇವಾಗ, ಹಾಗಾಗಿ ಲಿಮಿಟೆಡ್ ಇದೆ. ನಿಮಗೆ ಯಾರಿಗೆ ಬೇಕು ನೋಡಿ, ನೀವು ರಪಕ್ಕಂತ ಆರ್ಡ್ರ್ ಮಾಡಿ ಹಾಗೂ ಅದನ್ನು ಯೂಸ್ ಮಾಡಿ. ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಾಗಲಿ, ಎಲ್ಲರ ಸ್ಕಿನ್ ಒಳ್ಳೆಯದಾಗಬೇಕು ಅಂತೇಳಿ ನನ್ನೊಂದು ಆಸೆ. ಓಕೆ, ಎಲ್ಲ ವೆಬ್ಸೈಟ್ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ನೀವು ಜಸ್ಟ್ ವೆಬ್ಸೈಟ್ ಅನ್ನೋದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಅಲ್ಲಿ ಅದು ಕಾಣುತ್ತೆ. ಅಲ್ಲಿಂದ ನೀವು ಆರ್ಡ್ರ್ ಮಾಡ್ಬೋದು ಈಸಿಯಾಗಿ. ನೀವು ಯಾವ ರೀತಿ ನಾರ್ಮಲ್ ಆರ್ಡ್ರ್ ಮಾಡ್ತೀರಿ ನೋಡಿ ನಿಮ್ಮ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಆ ರೀತಿಯೇ ಇದು ಕೂಡ ಮಾಡಲಿಕ್ಕೆ ಆರ್ಡ್ರ್ ಏನು ಕಷ್ಟ ಇಲ್ಲ.
MK ಮಾರ್ಟಲ್ಲಿ.
MK Mart ಅಂತ ಇರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಿ, ಅದರಲ್ಲಿ ನಿಮಗೆ ಎಲ್ಲನೂ ಸಿಗುತ್ತೆ. ನಾನು ಯೂಸ್ ಮಾಡುವಂಥದ್ದು ಹೆಚ್ಚಾಗಿ ಅದರಲ್ಲಿ ಹಾಕ್ತೀನಿ, ಆದರೆ ಕೆಲವು ಮಾತ್ರ ಹಾಕಿದ್ದೀನಿ. ನನಗೂ ಟೈಮೇ ಸಿಗಲ್ಲ, ಏನು ಮಾಡೋದು, ಅದು ಮಾಡೋದ ಇದು ಮಾಡೋದ ಎಲ್ಲ ಒಟ್ರಾಸಿ ಆಗಿದೆ. ಹಾಗಾಗಿ ನೋಡಿ, ಅದರ ಒಮ್ಮೆ ನನ್ನ ಸ್ಕಿನ್ ಕೇರನ್ನು ಟ್ರೈ ಮಾಡಿ ನೀವು, ಆಮೇಲೆ ಹೇಳಿ. Okay, bye bye.